ವೀಕ್ಷಕರು ನಮಸ್ಕಾರ. ಈಗ ಅರ್ಜುನ್ ವಾಡದಲ್ಲಿ ನಡೀತಕ್ಕಂಥ ಕಿಲಾರಿ ಜೋಡಿ ಹೋರಿಗಳ ಆ, ಷರತ್ತು ಎತ್ತಿನಗಾಡಿ ಇಪ್ಪತ್ತೊಂದು ಸಾವಿರ ಜನರಲ್ ಮೈದಾನದ ವಿಡಿಯೋ ಈಗ ಲೈವ್ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ತೋರಿಸ್ತೇವೆ ನೋಡಿ. ಅವರ ಶಿರೋಡೋಣ ಎರಡು.
ಶಿರೋಳ ಶಿರೋಳ.
ಶಿರೋಳ ಶಿರೋಡೋಣ. ಗಾಡಿ ಓನರ್?
ಶಿವ ಶಿವ ಕೊಡ್ರು.
ಶಿವ ಕೋರ್ಡು.
ಕೊಡ್ರು.
ಇಲ್ಲಿ ಯಾದವಾಡದಲ್ಲಿ, ಇದು ಅರ್ಜುನ್ ವಾಡದಲ್ಲಿ ಇಪ್ಪತ್ತೊಂದು ಸಾವಿರ ಜನರಲ್ ಮೈದಾನದ ಜೋಡಿ ಎತ್ತುಗಳು. ಅಲ್ಲ, ಅವರ ಅಮ್ಮನಿಗೆ ಎರಡು.
ಅಮ್ಮನಿಗಿರಿ. ಹಾಂ, ಸ್ವತಃ ಜೋಡಿ.
ಆ, ಮಾಲಕರ ಹೆಸರು?
ಭೀಮಪ್ಪ ಉದ್ದಾರ್.
ಭೀಮಪ್ಪ ಹುದ್ದಾರ್. ಗಾಡಿ ಓನರ್?
ವೀರಪ್ರಿ ಮತ್ತು ಮಲ್ಲಾಪ್ರಿ.
ವೀರಪ್ಪ ಮಲ್ಲಪ್ಪ. ಅಮ್ಮನಿಗೆ ಸಾಹೇಬರ ಜೋಡಿ ಹೋರಿಗಳು. ಅಣ್ಣ, ಅವರ?
ಬಂದು ಕೊಲ್ಹಾಪುರ.
ಕೊಲ್ಲಾಪುರ. ಎರಡು.
ಗಾಡಿವಾನ್ ಸಚಿನ್ ಖೋತ್.
ಮಾಲಕನ?
ಮಾಲಕ ಸೋಮನಾಥ್ ಮಂಡ್ಲಿ.
ನಾವು?
ಸುನೀಲ್ ಕೋಳಿ.
ಸುನಿಲ್ ಕೋಳಿ.
कुठल्या गावा?
ಅವರ?
ಇದು ಅರ್ಜುನ್.
ಅರ್ಜುನಾಡು. ಇದ?
ಅದು ಮಶಾಲ್.
ಮಹಿಷ. ಮಾಲಕರ ಹೆಸರು?
ಶಶಿಕಾಂತ್ ಬಲ್ಕರ್.
ಶಶಿಕಾಂತ್ ಬೇಕಾರ್. ಅದ ಹೋರಿ ಮಾಲಕರ ಹೆಸರು? ಆರ್ ಮಾರುತಿ ನಾಯ್ಕ.
ಮಾರುತಿ ಮುಷಾಲ್.
ಗಾಡಿ ಓನರ್? ಶಂಕರ್ ನಾಯ್ಕ. ಶಂಕರ್ ಮಿರ್ಚಿ.
ಏ ಬನ್ನಿ ಇಲ್ಲೇ ಏನು.
ಅಮ್ಮನಿಗೆ ಹುದ್ದಾರ್ ಸಾಹೇಬರ ಜೋಡಿ ಹೋರುಗಳು. ಯಾವ ರೀತಿಯಾದ ಅರ್ಜುನವಾಡ ಗ್ರಾಮದಲ್ಲಿ ಜನಸಂಖ್ಯೆ ಕೂಡಿದೆ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರ ರೂಪಾಯಿ. ಕಾಜಲ್ ಹನುಮಂತರಾವ್ ಇನಾಮದಾರ್ ಇವರಿಂದ ಕೊಡಲಾಗುವುದು. ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಇವರಿಂದ ಕೊಡಲಾಗುವುದು.
ಅವರ ಕಡಲ್ಗಿ ಅದ.
ಕಡ್ಲಿ. ಹಾ, ಅದು ಕಡ್ಲಿಗೆ ಅದು.
ಅದು ಕಡ್ಲಿಗೆ.
ಹಾಂ, ಅವ್ರು ರಾಹುಲ್ ದೇಸಾಯಿ ರೀ, ಇದು ವಿಜಯ್ ಜಾಧವ್.
ರಾಹುಲ್ ದೇಸಾಯಿ, ವಿಜಯ್ the- Desai.
Vijay Vijay Jadhav.
Jadhav.
ಹಾ, ರೈಡರ್ ಚಂದ್ರೋನ.
ಗಾಡಿ ಯಾರು? ಚಂದನ ಉಮ್ರಾಣಿ.
ಚಂದ್ರೋನ ಮತ್ತು ಅಭಿಷೇಕ್.
ಅಭಿಷೇಕ್.
ಯಾಕೆ ಯಾವುದಿಲ್ಲ.
ಅದು ಅರ್ಜುನವಾಡ ಗ್ರಾಮದಲ್ಲಿ ಪ್ರಮುಖ ಹಿರೇಹೋರಿಗಳು ಟೋಟಲ್ ಆಗಿ ಆರು ಗಾ- ಗಾಡಿಗಳು ಕೂಡಿವೆ.
ಬೆಳಕೋಡ ಬೆಳಕೋಡದ ರಮೇಶನ ಸಂಗೋಟಿ ಜೋಡಿ ಊರುಗಳು ಯಾದಗೂಡ ಹಾಗೂ ದೊಡ್ಡದಂಡಿ ಮೈದಾನದಲ್ಲಿ ಸತತವಾಗಿ ಎರಡು ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಹಿಂದಕ್ಕೆ ಶ್ರೀ ಗಡಿವಾನ್ ಕಲ್ಮೇಶನ ಬೌಚಿ ಅವರು ಈ ಗಡಿಯನ್ನು ಹೊಡೆಯಲಿದ್ದಾರೆ. ಈ ಹೋರಿ ಸರ್ಜಾ, ಈ ಹೋರಿ ಸೋನ್ಯಾ ಹಾಗೂ ಆ ಹೋರಿ ಸರ್ಜಾ. ಇಲ್ಲಿಗೆ ಪ್ರಮುಖ ಪೈರೆ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಹಾಗೂ ಓಟದ ಓಡಕ್ಕೆ ಬಿಟ್ಟ ನಂತರ ಲೈವ್ ವಿಡಿಯೋ ಚಲೋ ಇರ್ತದೆ, ನೋಡಬಹುದು. ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ಧನ್ಯವಾದಗಳು ವೀಕ್ಷಣೆ ಮಾಡೋದಕ್ಕಾಗಿ. ಅಲ್ಲಿ ಬೇರೆ ನೋಡಿ ಅನ್ನಗಳು.